ದೆಹಲಿಯಲ್ಲಿ ಇಂದು ನಡೆದ 19ನೇ ಸಿಐಐ ಭಾರತ ಆಫ್ರಿಕಾ ವ್ಯಾಪಾರ ಸಮಾವೇಶ ಉದ್ದೇಶಿಸಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಮಾತನಾಡಿದರು. ಈ ಸಮಾವೇಶವು ಭಾರತ ಮತ್ತು ಆಫ್ರಿಕಾ ನಡುವೆ ಆಳವಾದ ಬಾಂಧವ್ಯ ವೃದ್ಧಿಗೆ ಸಹಕಾರಿಯಾಗಿದೆ. ಉಭಯ ದೇಶಗಳ ನಡುವೆ ವ್ಯಾಪಾರ, ನಿರ್ಣಾಯಕ ಖನಿಜಗಳು, ಬಾಹ್ಯಾಕಾಶ ಮತ್ತು ಆಹಾರ ಭದ್ರತೆ ವಿಷಯದಲ್ಲಿ ಮಹತ್ವದ ಪಾಲುದಾರಿಕೆಯನ್ನು ಇದು ಒಳಗೊಂಡಿದೆ ಎಂದರು. ಭಾರತ ಮತ್ತು ಆಫ್ರಿಕಾ ನಡುವಿನ ಆರ್ಥಿಕ ಪಾಲುದಾರಿಕೆಯು ಸ್ಥಿರವಾಗಿ ಬೆಳೆದಿದೆ. ಉಭಯ ದೇಶಗಳ ನಡುವಿನ ವ್ಯಾಪಾರವು 2023ರಲ್ಲಿ 100 ಶತಕೋಟಿ ಡಾಲರ್ ತಲುಪಿದೆ. ಈ ವ್ಯಾಪಾರ ವೈದ್ಯಕೀಯ, ಕೃಷಿ, ಮೂಲಸೌಕರ್ಯ ಮತ್ತು ತಂತ್ರಜ್ಞಾನವನ್ನು ವ್ಯಾಪಿಸಿದೆ ಎಂದು ಉಪರಾಷ್ಟ್ರಪತಿ ಹೇಳಿದರು. ಭಾರತವು ಈಗಾಗಲೇ ಎಲ್ಲಾ ದೇಶಗಳ ಜೊತೆ ಸ್ನೇಹ ಮನೋಭಾವ ಹೊಂದಿದೆ. ಕೋವಿಡ್ ಸಮಯದಲ್ಲಿ ಆಫ್ರಿಕಾ ಸೇರಿದಂತೆ ವಿವಿಧ ದೇಶಗಳಿಗೆ ಲಸಿಕೆ ನೀಡುವ ಮೂಲಕ ಇದನ್ನು ಸಾಬೀತುಪಡಿಸಿದೆ ಎಂದರು.
I welcome all distinguished dignitaries to Bharat.
ಭಾರತವು ಬಾಹ್ಯಾಕಾಶ ಮತ್ತು ಉಪಗ್ರಹ ಉಡಾವಣಾ ಸಾಮರ್ಥ್ಯ ಹೊಂದಿದ್ದು, ಆಫ್ರಿಕಾದೊಂದಿಗೆ ವಿಶಿಷ್ಟ ಸ್ಥಾನದ ಪಾಲುದಾರಿಕೆ ಹೊಂದಿದೆ.
I extend my warmest greetings
ಕೈಗೆಟಕುವ ಉಡಾವಣಾ ಸೇವೆಗಳನ್ನು ಒದಗಿಸುವ ಮೂಲಕ ಭಾರತವು ಆಫ್ರಿಕಾಕ್ಕೆ ಸವಾಲುಗಳನ್ನು ನಿವಾರಿಸಲು ಸಹಾಯ ಮಾಡುತ್ತಿದೆ.
to you all and convey the best wishes of the people of India to yours.
ಈ ಸಹಯೋಗವು ಆಫ್ರಿಕಾದ ತಾಂತ್ರಿಕ ಸಾಮರ್ಥ್ಯಗಳನ್ನು ಹೆಚ್ಚಿಸುವುದಲ್ಲದೆ ಉಭಯ ದೇಶಗಳ ನಡುವಿನ ಕಾರ್ಯತಂತ್ರದ ಪಾಲುದಾರಿಕೆಯನ್ನು ಬಲಪಡಿಸುತ್ತದೆ ಎಂದು ಉಪರಾಷ್ಟ್ರಪತಿ ಹೇಳಿದರು.
The theme of India Business Conclave, Creating One Future, is deeply embedded in our civilizational ethos,
ಭಾರತವು ತನ್ನ ಬೆಳೆಯುತ್ತಿರುವ ಎಲೆಕ್ಟ್ರಿಕ್ ವಾಹನ ಮಾರುಕಟ್ಟೆಯೊಂದಿಗೆ ನಿರ್ಣಾಯಕ ಖನಿಜಗಳ ಸ್ಥಿರ ಪೂರೈಕೆಯನ್ನು ಪಡೆದುಕೊಳ್ಳಲು ಉತ್ಸುಕವಾಗಿದೆ.
amplified in the motto of India's G20 presidency, Future for One Earth, One Family, One Future.
ಈ ವಲಯದಲ್ಲಿ Bharat ಮತ್ತು ಆಫ್ರಿಕಾ ನಡುವಿನ ಸಹಯೋಗವು ಇನ್ನಷ್ಟು ಅಭಿವೃದ್ಧಿಗೆ ಪೂರಕವಾಗಬಹುದು ಎಂದರು.
Excellencies, Conclave is an opportunity for us
ಆಫ್ರಿಕಾದ 47 ರಾಷ್ಟ್ರಗಳು ಸೇರಿದಂತೆ ಒಟ್ಟು 65 ರಾಷ್ಟ್ರಗಳಿಂದ 1,100 ಅಂತಾರಾಷ್ಟ್ರೀಯ ಪ್ರತಿನಿಧಿಗಳು ಈ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು.
to come together to deliberate on consequentially relevant themes and synergize our efforts towards creating a common future for the well-being of all. Creating one future is quintessential to humanity's sustainability, and this challenge can no longer be delayed. With public participation being its hallmark, a path I am confident the deliberations will chart. It is critical for all countries to collectively focus their efforts on combating the greatest threat to humanity, climate change, a ticking bomb. Through concerted efforts and mass involvement and optimum utilization of resources.